ಸ್ನೇಹಿತರೆ, ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ Itihasa Darshana ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ನ Itihasa Darshana ಸರಣಿಗೆ ಸ್ವಾಗತ. ನಾನು Amar Prasad. ಭಾರತದಲ್ಲಿ ಜಾತಿ ಪದ್ಧತಿ ಇಲ್ಲದ ಕಾಲ ಯಾವತ್ತಾದರೂ ಇತ್ತ? ಈ ಪ್ರಶ್ನೆಗೆ ಹೌದು ಅನ್ನೋ ಉತ್ತರ ಕೊಡ್ತಾರೆ ಇತಿಹಾಸಕಾರರು. ಯಾವಾಗ ರೀ ಜಾತಿ ಇಲ್ದಿರೋ ಕಾಲ ನಮ್ಮಲ್ಲಿ? ಋಗ್ವೇದಗಳ ಕಾಲದಲ್ಲಿ ನಮ್ಮಲ್ಲಿ ಜಾತಿ ಪದ್ಧತಿ ಇರಲಿಲ್ಲ ಅಂತ ಹೇಳ್ತಾರೆ. ಎಲ್ಲ ವೇದ ಅಲ್ಲ, ಋಗ್ವೇದಗಳ ಕಾಲದಲ್ಲಿ. ಈ ಋಗ್ವೇದ ಯಾವುದು ಅಂತ ನಿಮಗೆ ಈ ಹಿಂದಿನ Itihasa Darshana ಸರಣಿಯಲ್ಲಿ ಚೂರು ಮಾಹಿತಿಯನ್ನು ಕೊಟ್ಟಿದ್ವಿ. ಈ ವರದಿಯಲ್ಲಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಈ ಕಾಲದಲ್ಲಿ ಏನೇನೆಲ್ಲ ಆಯಿತು? ಈ ಕಾಲದಲ್ಲಿ ಜಾತಿ ಇರಲಿಲ್ಲ ಅಂತಾರಲ್ಲ, ಹಾಗಾದ್ರೆ ಮತ್ತಿನ್ನೇನಿತ್ತು? ಮದುವೆಗಳು ಹೇಗೆ ನಡೀತಾ ಇದ್ವು? ಈ ಪುರು ಭರತರು ಅಂದ್ರೆ ಯಾರು? ಎಲ್ಲವನ್ನ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಂಡ್ಬಿಡೋಣ. ವಿಡಿಯೋ ಅತ್ಯಂತ ರೋಚಕವಾಗಿದೆ, ಕಡೆತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, Itihasa Darshana ಸರಣಿಯಲ್ಲಿ ನಾವೀಗ ಸಿಂಧೂ ನಾಗರಿಕತೆಯನ್ನು ದಾಟಿ ವೇದಗಳ ಕಾಲಕ್ಕೆ ಬಂದಿದ್ದೀವಿ. ವೇದಗಳ ಕಾಲ ಅಂದರೆ ವೇದಗಳು ರಚನೆಯಾದ ಕಾಲ. ನಿಮಗೆ ಗೊತ್ತಿರೋ ಹಾಗೆ ವೇದಗಳಲ್ಲಿ ನಾಲ್ಕು ರೀತಿ ವೇದ ಇದೆ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ. ಅದರಲ್ಲಿ ಋಗ್ವೇದ ಅತ್ಯಂತ ಹಳೆಯ ಕಾಲದಲ್ಲಿ ರಚನೆಯಾದ ವೇದ. ಸಿಂಧೂ ನಾಗರಿಕತೆಯ ನಾಶಕ್ಕೂ ಮೊದಲು ಅಥವಾ ಸಿಂಧೂ ನಾಗರಿಕತೆಯ ನಾಶದ ಜೊತೆ ಜೊತೆಗೆ ಇದು ರಚನೆಯಾಗಿತ್ತು ಅಂತ ನಂಬಲಾಗಿದೆ. ಇದರ ಕಾಲಘಟ್ಟವನ್ನ ಕ್ರಿಸ್ತಪೂರ್ವ ಸಾವಿರದ ಐನೂರರಿಂದ ಸಾವಿರದ ಇನ್ನೂರರ ತನಕ ಅದರ ನಡುವಿನ ಅವಧಿ ಅಂತ ಹೇಳ್ತಾರೆ. ಈ ಕಾಲಘಟ್ಟದಲ್ಲಿ ಏನೇನೆಲ್ಲ ಆಯಿತು ಅನ್ನೋ ಬಗ್ಗೆ ಋಗ್ವೇದದಲ್ಲಿ ಸಾಕಷ್ಟು ಉಲ್ಲೇಖಗಳನ್ನ ಕೊಡಲಾಗಿದೆ. ಅದರಲ್ಲಿ ಪ್ರಮುಖವಾಗಿ ದಶರಾಜ್ಞ ಯುದ್ಧ ಅಥವಾ ದಶರಾಜ ಸಮರ ಕಂಡುಬರುತ್ತೆ. ಇದು ಭರತರು ಮತ್ತು ಪುರುಗಳು ಅನ್ನೋ ಬುಡಕಟ್ಟುಗಳು ನಡೆಸಿದ ಯುದ್ಧ. ಈ ಯುದ್ಧ ಯಾಕೆ ಶುರುವಾಯಿತು ಅಂತ ಹೇಳೋಕ್ಕೂ ಮುಂಚೆ ಈ ಭರತರು ಮತ್ತು ಪುರುಗಳು ಯಾರು ಅಂತ ನಿಮಗೆ ಬ್ರೀಫ್ ಆಗಿ ಹೇಳ್ಬಿಡ್ತೀವಿ.
ಸ್ನೇಹಿತರೆ, ಋಗ್ವೇದ ಕಾಲದಲ್ಲಿ ಇಂದ್ರನನ್ನ ಪೂಜೆ ಮಾಡ್ತಿದ್ದ ಎರಡು ಗುಂಪುಗಳಿದ್ವು. ಇವರು ಹೇಗೆ ಬಂದರು, ಎಲ್ಲಿಂದ ಬಂದರು ಅನ್ನೋ ಬಗ್ಗೆ ಸಾಕಷ್ಟು ಗೊಂದಲ ಇದೆ. ಆದರೆ ಅದರಲ್ಲಿ ಒಂದು ಗುಂಪು ಭರತರು. ಇವರು ವಸಿಷ್ಠ ಮಹರ್ಷಿ ಕಡೆಯವರು. ಅವರೇ ಇವರಿಗೆ ಮಾರ್ಗದರ್ಶನ ಮಾಡಿದ್ರು ಅಂತ ಹೇಳ್ತಾರೆ. ಇನ್ನೊಂದು ಗುಂಪಲ್ಲಿ ಪುರುಗಳಿದ್ರು. ಇವ್ರ ಜೊತೆಗೆ ಯದು, ತುರ್ವಾಶ, ದ್ರೋಷ್ಯು ಮೊದಲಾದ ಬುಡಕಟ್ಟು ಗುಂಪುಗಳಿದ್ವು. ಇವರೆಲ್ಲರೂ ಭರತರ ವಿರುದ್ಧ ಯುದ್ಧಕ್ಕೆ ನಿಲ್ತಾರೆ. ಹಸುಗಳನ್ನು ಕದ್ದುಕೊಂಡು ಹೋಗಿದ್ದಕ್ಕೆ ಯುದ್ಧ ಆಯಿತು ಅಂತ ಉಲ್ಲೇಖ ಮಾಡಲಾಗಿದೆ. ಯಾಕಂದ್ರೆ ಆಗ ಹಸುಗಳು, ಈ ಜಾನುವಾರುಗಳು ಈ ಕರೆನ್ಸಿ ಬದಲಿಗೆ ಇವುಗಳನ್ನ ವಿನಿಮಯಕ್ಕೆ ಬಳಸ್ಕೊಳ್ಳಲಾಗ್ತಾ ಇತ್ತು ಅಂತ ಕೂಡ ನಾವು ಕೇಳಿದೀವಲ್ಲ. ಬಹುಶಃ ಇಲ್ಲೂ ಕೂಡ ಹಸುಗಳು ಮೀಡಿಯಂ ಆಫ್ ಎಕ್ಸ್ಚೇಂಜ್ ಆಗಿದ್ದಿರಬಹುದು. ಅದೇ ಕಾರಣಕ್ಕಾಗಿ ಅವುಗಳ ಕಳ್ಳತನ ದರೋಡೆ ಆಗ್ತಿರಬಹುದು. ಸೊ ಆ ರೀತಿ ಹಸುಗಳ ಕಳ್ಳತನದಿಂದಾಗಿ ಯುದ್ಧ ಆಯಿತು ಅಂತ ಉಲ್ಲೇಖ ಮಾಡಲಾಗಿದೆ. ಇವರಲ್ಲಿ ಯದುಗಳು ಹಾಗೂ ತುರ್ವಸರು ಭಾರತದ ಹೊರಗಿನಿಂದ ಬಂದ ಜನಾಂಗ ಅಂತ ಹೇಳಿದ್ರೆ, ಭರತರು ಇಂದ್ರನ ಆರಾಧಕರಾಗಿದ್ರು. ಇವರು ಯದುಗಳು ಮತ್ತು ದ್ರುಹ್ಯುಗಳಿಗಿಂತ ಭಿನ್ನರಾಗಿದ್ರು. ಸೊ ಇವರು ಹೊರಗಿನಿಂದ ಬಂದವರಲ್ಲ ಅನ್ನೋ ವಾದ ಇದೆ. ಋಗ್ವೇದದಲ್ಲೂ ಕೂಡ ಈ ಭರತ ಕುಲದ ಜನರು ಮಧ್ಯಪ್ರದೇಶದ ಪಶ್ಚಿಮ ಭಾಗದಲ್ಲಿ ಹರಿಯೋ ದೃಷದ್ವತಿ, ಸರಸ್ವತಿ ಹಾಗೂ ಅಪಯಾ ನದಿಗಳ ದಂಡೆಗಳ ಮೇಲೆ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ರು ಅಂತ ಹೇಳಲಾಗಿದೆ. ಗಮನಿಸಬೇಕಾದ ಅಂಶ ಅಂದರೆ, ಕ್ರಿಸ್ತಪೂರ್ವ ಹದಿನಾಲ್ಕನೇ ಶತಮಾನದಲ್ಲಿ ಇವತ್ತಿನ ಟರ್ಕಿಯ ಭಾಗದಲ್ಲಿ ಸಿಗೋ ಬೋಗ್ಜಾಕಾಯ್ ಇನ್ಸ್ಕ್ರಿಪ್ಷನ್ಗಳಲ್ಲಿ, ಕೆತ್ತನೆಗಳಲ್ಲಿ ಅಗ್ನಿಯ ಹೆಸರು ಬರೋದೇ ಇಲ್ಲ. ಸಿಂಧು ನಾಗರಿಕತೆಯ ಕಾಲದಲ್ಲೂ ಅಗ್ನಿ ಪೂಜೆ ಬಗ್ಗೆ ಉಲ್ಲೇಖ ಸಿಗಲ್ಲ. ಆದರೆ ಋಗ್ವೇದದಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಭಾರತದ ಮಧ್ಯಭಾಗದಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡ್ತಿದ್ದ ಜನರು ಇದ್ರು ಅಂತ ಋಗ್ವೇದದಲ್ಲಿ ಹೇಳಲಾಗಿದೆ. ಸೊ ಈ ಯಜ್ಞ ಯಾಗಾದಿಗಳನ್ನು ಮಾಡೋ ಜನ ಇಲ್ಲೇ ಇದ್ರ ಅಥವಾ ಅದಕ್ಕೂ ಮೊದಲೇ ಹೊರಗಿನಿಂದ ಬಂದು ಸೇರಿದ್ರ ಅದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಈ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ಇದ್ದ ಭರತ ಕುಲದವರು ಪುರುಗಳ ಜೊತೆಗೆ ಯುದ್ಧ ಮಾಡಿದ್ರು ಅಂತ ಉಲ್ಲೇಖ ಇದೆ. ಹಾಗಾದರೆ ಪುರುಗಳು ಮತ್ತು ಭರತರು ಇಂದ್ರನನ್ನ ಪೂಜೆ ಮಾಡ್ತಿದ್ರು ಅಂತ ಹೇಳಿದ್ರೆ, ಹಾಗಾದರೆ ಅದನ್ನು ಬಿಟ್ಟು ಬೇರೆ ಸಂಸ್ಕೃತಿ ಇರಲಿಲ್ವಾ? ಇದ್ರು. ಈ ಎರಡು ಗುಂಪಿಗೆ ಬೇರೆಯಾಗಿ ಇನ್ನೊಂದು ಕೂಡ ಗುಂಪಿತ್ತು. ಅದನ್ನ ದಾಸರು ಅಥವಾ ದಸ್ಯುಗಳು ಅಂತ ಕರೆಯಲಾಗ್ತಾ ಇತ್ತು. ಅವರು ಸ್ವಲ್ಪ ಚರ್ಮದ ಬಣ್ಣ ವಿಚಾರಕ್ಕೆ ಬಂದಾಗ ಕಪ್ಪು ಚರ್ಮ ಹಾಗೂ ಮೂಗು ಸ್ವಲ್ಪ ಚಪ್ಪಟೆ ಹೊಂದಿದ್ರು ಅಂತ ಹೇಳಲಾಗತ್ತೆ. ಇಂದ್ರರನ್ನ ಪೂಜಿಸ್ತಾ ಇದ್ದ ಎರಡು ಜನಾಂಗಗಳು ಇವ್ರ ಮೇಲೆ ಆಗಾಗ ದಾಳಿ ಮಾಡ್ತಾ ಇದ್ರು. ಇದಕ್ಕೆ ಈ ದಾಸರು ಅಥವಾ ದಸ್ಯುಗಳು ವಿರೋಧ ವ್ಯಕ್ತಪಡಿಸ್ತಾ ಇದ್ರು. ಈ ದಾಳಿ ಪ್ರತಿದಾಳಿಗಳು, ಹೊಡೆದಾಟ ಬಡಿದಾಟಗಳ ನಡುವೆ ಭರತ ಕುಲದವರು ಎಲ್ಲರನ್ನ ಗೆಲ್ತಾರೆ. ಇದರ ಬಗ್ಗೆ ಯಜುರ್ವೇದದ ಶತಪಥ ಬ್ರಾಹ್ಮಣದಲ್ಲಿ ಉಲ್ಲೇಖ ಸಿಗುತ್ತೆ. ಭರತ ಕುಲದವರು ಎಲ್ಲರನ್ನ ಗೆದ್ದು ಈ ಮುಂಚೆ ಯಾರೂ ಸಾಧಿಸದ ಕೀರ್ತಿಯನ್ನ ಸಂಪಾದನೆ ಮಾಡ್ತಾರೆ ಅಂತ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಸೊ ನಮಗೆ ಅರ್ಥ ಆಗ್ಬೇಕಾಗಿರೋದೇನೆಂದ್ರೆ, ಸಿಂಧೂ ನಾಗರಿಕತೆಯ ನಂತರ ಅಂದ್ರೆ ವೇದಗಳ ಕಾಲದಲ್ಲಿ ಎರಡು ಪ್ರಮುಖ ಸಂಸ್ಕೃತಿಗಳನ್ನ ಆಚರಣೆ ಮಾಡ್ತಾ ಇದ್ದ ಬುಡಕಟ್ಟು ಗುಂಪುಗಳಿದ್ವು.
ಅದರಲ್ಲಿ ಆರ್ಯ ಸಂಸ್ಕೃತಿಯನ್ನು ಆಚರಣೆ ಮಾಡ್ತಾ ಇದ್ದ ಭರತ ಅನ್ನೋ ಬುಡಕಟ್ಟು ಜನಾಂಗ ತಮ್ಮ ಹಾಗೂ ತಮ್ಮ ವಿರೋಧಿ ಸಂಸ್ಕೃತಿಯವರೆಲ್ಲರನ್ನ ಗೆದ್ರು ಅಂತ ಹೇಳ್ತಾರಲ್ಲ, ಆಗ ಅವರೇ ಪ್ರಬಲರಾಗಿ ರೂಪುಗೊಂಡು ಒಂದು ರಾಜ್ಯವಾದರು ಅಂತ. ಅದರಲ್ಲಿ ಪ್ರಮುಖವಾಗಿ ಭರತರ ರಾಜನಾಗಿದ್ದ ದಿವೋದಾಸ ದಾಸರ ರಾಜನಾಗಿದ್ದ ಶಂಬರನನ್ನ ಸೋಲಿಸಿದ ಅನ್ನೋದ್ರ ಬಗ್ಗೆ ಉಲ್ಲೇಖಗಳು ಸಿಗ್ತವೆ. ಆಮೇಲೆ ಭರತರ ಕುಲದಲ್ಲಿ ಬಂದ ಅನೇಕ ರಾಜರು ಒಂದೊಂದೇ ಪ್ರದೇಶಗಳಲ್ಲಿ ಗೆದ್ದು ರಾಜ್ಯ ವಿಸ್ತರಣೆ ಮಾಡಿದರು. ಇವತ್ತಿನ ಪಶ್ಚಿಮ ಅಫ್ಘಾನಿಸ್ತಾನದಿಂದ ಹಿಡಿದು ಈಗಿನ ಗಂಗಾ ನದಿಯ ತೀರದ ತನಕ ಇವರ ಬುಡಕಟ್ಟು ನೆಲೆಗಳು ಇದ್ವು ಅಂತ ಹೇಳ್ತಾರೆ. ಅಂದ್ರೆ ಸಪ್ತ ಸಿಂಧು ಅಂತ ಏನ್ ಕರೆಯಲಾಗುತ್ತಾ ಎಲ್ಲ ಪ್ರದೇಶವನ್ನು ರೂಲ್ ಮಾಡ್ತಾ ಇದ್ರು. ಅಲ್ಲಿಂದ ಭಾರತದಲ್ಲಿ ಇಂಡೋ ಆರ್ಯನ್ ಆಡಳಿತ ಏಕಮುಖವಾಗಿ ಶುರುವಾಗುತ್ತೆ. ಸ್ನೇಹಿತರೆ, ಮುಂದೆ ಭಾರತದಲ್ಲಿ ಇವರ ಆಡಳಿತ ಹೇಗಿತ್ತು, ಆಮೇಲೆ ಏನಾಯ್ತು ಅಂತ, ಏನ್ ಚೇಂಜಸ್ ಆಯಿತು ಅಂತ ನೋಡೋಕ್ಕೂ ಮುನ್ನ ನಾವು ಈ ಕಾಲದಲ್ಲಿ ಸಾಮಾಜಿಕವಾಗಿ ರಾಜಕೀಯವಾಗಿ ಯಾವ ಪರಿಸ್ಥಿತಿ ಇತ್ತು ಅಂತ ಚೂರು ನೋಡ್ಬಿಡೋಣ. ಸಾಮಾಜಿಕ ಜೀವನ. ಸ್ನೇಹಿತರೆ, ಋಗ್ವೇದಗಳ ಕಾಲದ ಸಾಮಾಜಿಕ ಜೀವನದಲ್ಲಿ ಅತ್ಯಂತ ಪ್ರಮುಖವಾದ ಗಮನಿಸಬೇಕಾದ ಅಂಶ ಅಂದ್ರೆ ಅದು ಜಾತಿ ರಹಿತ ಪದ್ಧತಿ. ಯಾಕಂದ್ರೆ ಈ ಕಾಲದಲ್ಲಿ ಎಲ್ಲೂ ಜಾತಿಗಳ ಬಗ್ಗೆ ಉಲ್ಲೇಖಗಳೇ ಸಿಗೋದಿಲ್ಲ. ಹುಟ್ಟಿನಿಂದ ಮೇಲು ಕೀಳು ಅಂತ ಹೇಳಿಲ್ಲ, ಆದರೆ ವರ್ಗ ವ್ಯವಸ್ಥೆ ಇತ್ತು, ವೃತ್ತಿ ಆಧಾರಿತ ವ್ಯವಸ್ಥೆ ಇತ್ತು ಅಂತ ನಂಬಲಾಗಿದೆ. ಋಗ್ವೇದದಲ್ಲೂ ಕೂಡ ಇದರ ಬಗ್ಗೆ ಉಲ್ಲೇಖಗಳು ಸಿಗ್ತವೆ. ಪುರುಷ ಸೂಕ್ತದಲ್ಲಿ ಪುರುಷನನ್ನ ವಿಭಜಿಸಿದಾಗ ಅವನ ಬಾಯಿಯಿಂದ ಬ್ರಾಹ್ಮಣರು, ಭುಜದಿಂದ ರಾಜನ್ಯ ಅಂದ್ರೆ ಕ್ಷತ್ರಿಯರು, ತೊಡೆಗಳಿಂದ ವೈಶ್ಯರು ಹಾಗೂ ಪಾದಗಳಿಂದ ಶೂದ್ರರು ಹುಟ್ಟಿದ್ರು ಅಂತ ಹೇಳ್ಕೊಂಡಿದ್ದಾರೆ. ಆದ್ರೆ ಇವರು ಯಾರನ್ನೂ ಹುಟ್ಟಿನಿಂದ ಮೇಲು ಕೀಳು ಅಂತ ಭಾವಿಸ್ತಾ ಇರಲಿಲ್ವಂತೆ. ಆಗ ವೃತ್ತಿ ಆಧಾರಿತ ವರ್ಣ ವ್ಯವಸ್ಥೆ ಮಾತ್ರ ಇತ್ತು ಅಂತ. ಅಂದ್ರೆ ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದ್ದ ಮಕ್ಕಳು ಬ್ರಾಹ್ಮಣನೂ ಆಗ್ಬೋದಾಗಿತ್ತು, ಅವನ ಸಾಮರ್ಥ್ಯಾನುಸಾರ ಕ್ಷತ್ರಿಯನೂ ಆಗ್ಬೋದಾಗಿತ್ತು, ಶೂದ್ರನೂ ಆಗ್ಬೋದಾಗಿತ್ತು. ವ್ಯಕ್ತಿಗಳಿಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಅನ್ನೋ ಗುರುತನ್ನ ಅವರ ಮಾನಸಿಕ, ದೈಹಿಕ ಹಾಗೂ ಉದ್ಯೋಗದ ಸಾಮರ್ಥ್ಯಗಳ ಆಧಾರದ ಮೇಲೆ ಕೊಡ್ಲಾಗ್ತಾ ಇತ್ತು. ಈ ಮೂರಕ್ಕೂ ಸಲ್ಲದೆ ಹೊರಗೆ ಉಳಿದವರನ್ನ ಶೂದ್ರರು ಅಂತ ಕರೆಯಲಾಗ್ತಾ ಇತ್ತು. ಇದು ಹುಟ್ಟಿನಿಂದ ಬರ್ತಾ ಇರಲಿಲ್ಲ. ಒಂದೇ ತಾಯಿಗೆ ನಾಲ್ಕು ಮಕ್ಕಳಿದ್ರೆ ನಾಲ್ಕು ಮಕ್ಕಳು ನಾಲ್ಕು ತರ ಆಗ್ತಾ ಇದ್ರು, ಆಗಬಹುದಾಗಿತ್ತು. ಆ ರೀತಿ ವ್ಯವಸ್ಥೆ ಇತ್ತು ಅಂತ ಉಲ್ಲೇಖ ಮಾಡಲಾಗತ್ತೆ. ಜೊತೆಗೆ ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ ಈ ನಾಲ್ಕು ರೀತಿಯ ವರ್ಗಗಳಿದ್ವಲ್ಲ, ಅಸಮಾನತೆ ಇರಲಿಲ್ಲ, ಅಂತರ್ಜಾತೀಯ ವಿವಾಹ ಪದ್ಧತಿ ಇರ್ತಾ ಇತ್ತು. ಬ್ರಾಹ್ಮಣನಾದವನು ಅಂದ್ರೆ ಅಂದಿನ ಆ ಥರದ ಬ್ರಾಹ್ಮಣನಾದವನು ಕ್ಷತ್ರಿಯ ಮಗಳನ್ನ ಅಂದ್ರೆ ರಾಜಸ್ತ್ರೀಯನ್ನ ಮದುವೆಯಾಗಬಹುದಾಗಿತ್ತು. ಹಾಗೆ ಶೂದ್ರನೊಂದಿಗೂ ಬೇರೆ ವರ್ಗದವರು ವೈವಾಹಿಕ ಸಂಬಂಧವನ್ನ ಹೊಂದಬಹುದಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಋಗ್ವೇದದಲ್ಲಿ ಒಬ್ಬ ಕರ್ತೃ, ನಾನು ಕವಿ, ನನ್ನ ತಂದೆ ವೈದ್ಯ, ನನ್ನ ತಾಯಿ ಧಾನ್ಯ ಬೀಸ್ತಾಳೆ ಅಂತ ಹೇಳ್ಕೊಂಡಿದ್ದಾನೆ. ಸೊ ಇಲ್ಲಿ ಒಂದೇ ಕುಟುಂಬದಲ್ಲಿ ಬ್ರಾಹ್ಮಣ, ವೈಶ್ಯ, ಶೂದ್ರ ಎಲ್ಲರೂ ಹುಟ್ಟೋಕೆ ಅವಕಾಶ ಇತ್ತು. ಅದು ಜಾಬ್ ಆಧಾರದ ಮೇಲೆ, ಅವರವರ ಸಾಮರ್ಥ್ಯದ ಆಧಾರದ ಮೇಲೆ ಅವರು ಜಾಬ್ ತಗೊಂಡು ಈಗಿನ ಕಾಲದಲ್ಲಿ ಒಂದೇ ತಾಯಿ ಮಕ್ಕಳು ಡಾಕ್ಟರ್, ಇಂಜಿನಿಯರ್ ಎಲ್ಲ ಬೇರೆ ಬೇರೆ ಆಗ್ಬೋದು, ಆ ರೀತಿ ವ್ಯವಸ್ಥೆ ಮಾಡ್ಕೊಂಡಿದ್ದು. ಆಗ ಜಾತಿ ಇರಲಿಲ್ಲ ಅಂತ ಹೇಳ್ತಾರೆ. ಎಲ್ಲಿವರೆಗೂ ಹೇಳ್ತಾರೆ ಅಂದ್ರೆ ಸ್ನೇಹಿತರೆ, ಅವರು ಶೂದ್ರರು ಮಾಡುವ, ಅಂದ್ರೆ ಅಂದಿನ ಆ ಥರದ ಶೂದ್ರರು ಮಾಡುವ ಆಹಾರ ಸೇವನೆಯನ್ನ ಕೂಡ ಎಲ್ಲರೂ ಮಾಡ್ತಿದ್ರು. ಯಾವುದೇ ಮೇಲು ಕೀಳು ಇರಲಿಲ್ಲ, ಮುಟ್ಟೋದ್ರ ಬಗ್ಗೆ ಕೂಡ ಏನು ಸಮಸ್ಯೆ ಇರಲಿಲ್ಲ. ಜೊತೆಗೆ ಈ ವರ್ಣ ವ್ಯವಸ್ಥೆ ಏನಿದೆ ಅದು ಶಾಶ್ವತವೂ ಆಗಿರಲಿಲ್ಲ. ಒಂದಷ್ಟು ವರ್ಷಗಳ ಕಾಲ ಮಾತ್ರ ಅದು ಇರ್ತಾ ಇತ್ತು. ಅದಾದ್ಮೇಲೆ ಆತ ಬೇರೆ ಕೆಲಸ ಮಾಡಿ ಅರ್ಹತೆಯನ್ನ ಗಳಿಸ್ಕೊಂಡ್ರೆ ಮತ್ತೆ ಆ ಅರ್ಹತೆಗೆ ತಕ್ಕ ಹಾಗೆ ಆತನ ಐಡೆಂಟಿಟಿ ಕೂಡ ಚೇಂಜ್ ಆಗ್ತಾ ಇತ್ತು. ಆ ಹೊಸ ಐಡೆಂಟಿಟಿಯೊಂದಿಗೆ ಗುರುತಿಸಲಾಗ್ತಾ ಇತ್ತು. ಉದಾಹರಣೆಗೆ ಈಗ ಐದು ವರ್ಷ ಲಾಯರ್ ಆಗಿ ಕೆಲಸ ಮಾಡಿದ್ದ ಆತ ಮುಂದೆ ಅದು ಬಿಟ್ಟು ಮರಗೆಲಸಕ್ಕೆ ಹೋದ್ರೆ ಆತ ಲಾಯರ್ ಕೆಲಸ ಮಾಡೋ ತನಕ ಲಾಯರ್ ಆಗ್ತಿದ್ದ, ಆಮೇಲೆ ಮರಗೆಲಸ ಶುರು ಮಾಡಿದ್ಮೇಲೆ ಮರಗೆಲಸ ಆಗ್ತಿದ್ನಲ್ಲ, ಆ ರೀತಿಯ ವ್ಯವಸ್ಥೆ ಇತ್ತು ಆ ಕಾಲದಲ್ಲಿ. ಆದರೆ ಋಗ್ವೇದ ಕಾಲದ ನಂತರ ಇದು ಬದಲಾಯಿತು. ಅದನ್ನ ಜಾತಿಯನ್ನಾಗಿ ಮಾಡಿಕೊಂಡು ತಮ್ಮ ಸ್ವಾರ್ಥಕ್ಕೆ ಬಳಸಿಕೊಂಡ್ರು ಅಂತ ಹೇಳಲಾಗತ್ತೆ. ಅಂದ್ರೆ ಹೇಗೆ ಚೇಂಜ್ ಆಯಿತು ಅಂದ್ರೆ, ಲಾಯರ್ ಮಗ ಲಾಯರ್, ಮರಗೆಲಸ ಮಾಡೋನ್ ಮಗ ಮರಗೆಲಸ, ಬ್ರಾಹ್ಮಣನ ಮಗ ಬ್ರಾಹ್ಮಣ, ಕ್ಷತ್ರಿಯನ ಮಗ ಕ್ಷತ್ರಿಯ ಅಂತ ಹುಟ್ಟಿನ ಆಧಾರದಲ್ಲಿ ಜಾತಿ ಡಿಸೈಡ್ ಮಾಡೋಕೆ ಶುರು ಮಾಡಿ ಹಂತ ಹಂತವಾಗಿ ಸಮಾಜದಲ್ಲಿ ಅಸಮಾನತೆ ಸೃಷ್ಟಿ ಮಾಡಲಾಯಿತು ಅಂತ ಹೇಳಲಾಗತ್ತೆ. ಮದುವೆ, ಮಕ್ಕಳು, ಕುಟುಂಬ ಹೇಗಿತ್ತು ಋಗ್ವೇದ ಕಾಲದ ಜನಜೀವನ? ಸ್ನೇಹಿತರೆ, ಕಾಲದಲ್ಲಿ ಕುಟುಂಬಗಳು ಪಿತೃ ಪ್ರಧಾನ ಕುಟುಂಬಗಳಾಗಿದ್ವು. ಅಪ್ಪನೇ ಮನೆಯ ಯಜಮಾನನಾಗಿದ್ದ. ತಂದೆ ಸಾಮಾನ್ಯವಾಗಿ ಮೃದು ಸ್ವಭಾವದವರಾಗಿರ್ತಾ ಇದ್ರು. ಕೋಪ ಬಂದಾಗ ತುಂಬಾ ಕ್ರೌರ್ಯವನ್ನ ಕೂಡ ತೋರಿಸ್ತಾ ಇದ್ರು ಅಂತ ಉಲ್ಲೇಖಗಳಿವೆ. ಒಂದು ಉಲ್ಲೇಖದಲ್ಲಿ ಮಗ ದುಂದುಗಾರಿಕೆ ಮಾಡ್ತಿದ್ದ ಅಂತ ತಂದೆ ಆತನ ಕಣ್ಣುಗಳನ್ನೇ ಕೀಳಿಸಿಬಿಟ್ಟಿದ್ದ ಅಂತ ಹೇಳಲಾಗಿದೆ. ಏನು ಈ ಕಾಲದ ಕುಟುಂಬಗಳು ಹೆಚ್ಚಾಗಿ ಪುತ್ರರನ್ನೇ ನೀಡುವಂತೆ ದೇವರಿಗೆ ಪ್ರೇಯರ್ ಮಾಡ್ತಿದ್ರು, ಪ್ರಾರ್ಥನೆಗಳನ್ನು ಮಾಡ್ತಾ ಇದ್ರು. ಹೆಣ್ಣು ಮಕ್ಕಳನ್ನ ಕೇಳ್ತಾ ಇರಲಿಲ್ಲ. ಒಂದು ವೇಳೆ ಹೆಣ್ಣು ಮಕ್ಕಳು ಹುಟ್ಟಿದ್ರು ಕೂಡ ಅವ್ರನ್ನ ಪ್ರೀತಿಯಿಂದ ಸಾಕ್ತಾ ಇದ್ರು. ಹೆಣ್ಣು ಮಕ್ಕಳಿಗೂ ಸಮಾಜದಲ್ಲಿ ಉತ್ತಮ ಸ್ಥಾನ ಕೊಡ್ಲಾಗ್ತಾ ಇತ್ತು, ಅವರಿಗೆ ಶಿಕ್ಷಣವನ್ನು ಕೊಡ್ಲಾಗ್ತಾ ಇತ್ತು, ಅವರಿಗೆಲ್ಲ ಹಕ್ಕುಗಳಿದ್ವು, ಅವರಿಗೆ ಫ್ರೀಡಮ್ ಇತ್ತು ಅಂತ ಹೇಳಲಾಗುತ್ತೆ. ಇದಕ್ಕೆ ಪುಷ್ಟಿ ಕೊಡುವಂತೆ ವಿಶ್ವವರ ಘೋಷ ಮತ್ತು ಅಪಾಲ ಮುಂತಾದವರು ಸಾಹಿತ್ಯಗಳನ್ನೆಲ್ಲ ರಚಿಸಿದ್ದಾರೆ. ಇನ್ನು ಪ್ರೇಮ ವಿವಾಹ ಅಥವಾ ಲವ್ ಮ್ಯಾರೇಜ್ ಕೂಡ ಈ ಕಾಲದಲ್ಲಿತ್ತು. ಹಣಕ್ಕಾಗೂ ಕೂಡ ಮದುವೆಗಳು ನಡೀತಾ ಇದ್ವು. ಮದುವೆ ಹುಡುಗಿ ಮನೆಯಲ್ಲಿ ನಡೀತಾ ಇತ್ತು. ಪುರುಷ ಸಾಮಾನ್ಯವಾಗಿ ಒಂದೇ ಮದುವೆ ಆಗ್ತಾ ಇದ್ದ. ಆದರೂ ಅಲ್ಲಲ್ಲಿ ಬಹುಪತ್ನಿತ್ವ ಕೂಡ ಇತ್ತು. ಆದರೆ ಬಹುಪತಿತ್ವ ಇರಲಿಲ್ಲ. ಅಂದರೆ ಹೆಚ್ಚು ಗಂಡಂದಿರನ್ನ ಮದುವೆಯಾಗೋ ಪದ್ಧತಿ ಇರಲಿಲ್ಲ. ಸ್ತ್ರೀಯರಿಗೆ ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಡಲಾಗಿತ್ತು. ಆಕೆ ವಿಧವೆಯಾಗಿದ್ರೂ ಕೂಡ ಮತ್ತೆ ಮದುವೆಗೆ ಅವಕಾಶ ಇತ್ತು. ಸ್ತ್ರೀಯರಿಗೆ ಎಲ್ಲೂ ಸ್ಥಾನಮಾನ ನಿರಾಕರಿಸುವ ಉಲ್ಲೇಖಗಳು ಋಗ್ವೇದಗಳಲ್ಲಿ ಸಿಗಲ್ಲ. ಆ ಕಾಲದಲ್ಲೂ ಅಲಂಕಾರಕ್ಕೆ ಹೆಚ್ಚಿನ ಮನ್ನಣೆ ಕೊಡ್ತಾ ಇದ್ರು. ಹಬ್ಬದ ದಿನಗಳಲ್ಲಿ ಒಡವೆ ವಸ್ತ್ರಗಳನ್ನು ಧರಿಸ್ಕೊಳ್ತಾ ಇದ್ರು. ಸಡಿಲವಾದ ಉಡುಗೆಯನ್ನ ಧರಿಸ್ತಾ ಇದ್ರು.
ಸಡಿಲ ಅಂತ ಹೇಳಿದ್ರೆ ಈಗೆಲ್ಲ ಟೈಟ್ಸ್ ಹಾಕೊಳ್ತಾರಲ್ಲ, ಟೈಟ್ ಜೀನ್ಸು ಶರ್ಟ್ ಎಲ್ಲ ಫಿಟ್ ಆಗಿರೋದು, ಆ ಥರ ಎಲ್ಲ ಸ್ವಲ್ಪ ಲೂಸ್ ಲೂಸ್ ಬಟ್ಟೆಯನ್ನು ಹಾಕೊಳ್ತಿದ್ರು ಅಂತ. ಹತ್ತಿ, ಜಿಂಕೆ ಚರ್ಮ, ಉಣ್ಣೆಗಳಿಂದ ಮಾಡಿದ ಬಟ್ಟೆಗಳನ್ನು ಅವರು ಧರಿಸ್ತಾ ಇದ್ರು. ಪ್ರತಿದಿನ ಹುರಿದ ಧಾನ್ಯಗಳು, ರೊಟ್ಟಿ, ಹಾಲು, ಮೊಸರು, ಹಾಲಿನಿಂದ ಮಾಡಿದ ಇತರ ಬೆಣ್ಣೆ, ಅನೇಕ ಬಗೆಯ ತರಕಾರಿ, ಪ್ರಾಣಿಗಳ ಮಾಂಸಗಳನ್ನು ಕೂಡ ತಿಂತಾ ಇದ್ರು. ಇಂಟ್ರೆಸ್ಟಿಂಗ್ ಅಂದರೆ ಇಷ್ಟೆಲ್ಲ ಇದ್ರೂ ಕೂಡ ಆಗಿನ ಕಾಲದ ಜನರಿಗೆ ಉಪ್ಪಿನ ಪರಿಚಯ ಆಗಿರಲಿಲ್ಲಂತೆ. ಯಾಕಂದರೆ ಋಗ್ವೇದದ ಎಲ್ಲೂ ಕೂಡ ಉಪ್ಪಿನ ಬಗ್ಗೆ ಉಲ್ಲೇಖನೇ ಸಿಗೋದಿಲ್ಲ. ಏನೋ ನೀರನ್ನು ಇವರು ಬಾವಿಗಳಿಂದ ಸೇದ್ತಾ ಇದ್ರು. ಕಲ್ಲಿನಿಂದ ಮಾಡಿದ ಚಕ್ರಗಳ ಮೂಲಕ ನೀರನ್ನ ಎತ್ತಿ ಮರದ ಬಾನಿಗಳಿಗೆ ಸುರಿದುಕೊಳ್ತಾ ಇದ್ರು ಅಂತ ಸಂಶೋಧನೆಗಳಲ್ಲಿ ಗೊತ್ತಾಗಿದೆ. ಸುರಪ್ರಿಯರಾಗಿದ್ರು ಜನ. ಎಸ್, ಎಣ್ಣೆ ಪ್ರಿಯರು ಈಗಿನ ಕಾಲದಲ್ಲಿ ಮಾತ್ರ ಅಲ್ಲ, ಆಗಿನ ಕಾಲದಲ್ಲೂ ಇದ್ರು. ಋಗ್ವೇದ ಕಾಲದ ಜನ ಸುರಪ್ರಿಯರಾಗಿದ್ರು. ಸೋಮ ಹಾಗೂ ಸುರ ಅನ್ನೋ ಎರಡು ರೀತಿಯ ಮದ್ಯಪಾನಗಳನ್ನು ಅವರು ಮಾಡ್ತಾ ಇದ್ರು. ಪುರುಷರು ಜೂಜು, ಬೇಟೆ, ನೃತ್ಯ ಮಾಡ್ತಾ ಇದ್ರು. ರಥಗಳನ್ನು ಓಡಿಸೋ ಪಂದ್ಯ ಎಲ್ಲ ಇರ್ತಾ ಇತ್ತು. ಪಗಡೆ ಆಟ ಆಡ್ತಾ ಇದ್ರು. ಹಕ್ಕಿಗಳು, ಸಿಂಹ, ಆನೆ, ಕಾಡು ಹಂದಿ, ಕಾಡೆಮ್ಮೆ, ಜಿಂಕೆ ಮುಂತಾದ ಪ್ರಾಣಿ ಪಕ್ಷಿಗಳನ್ನು ಬೇಟೆಯಾಡ್ತಾ ಇದ್ರು. ಸ್ತ್ರೀಯರು ವಾದ್ಯಗಳನ್ನು ನುಡಿಸ್ತಾ ಇದ್ರು, ನೃತ್ಯಗಳನ್ನು ಮಾಡ್ತಾ ಇದ್ರು. ಇವರ ಆರ್ಥಿಕ ಸ್ಥಿತಿ ನೋಡೋದಾದ್ರೆ ಕೃಷಿ ಮಾಡ್ತಾ ಇದ್ರು. ಹಳ್ಳಿಯ ರೀತಿಯ ವಾತಾವರಣ ಇರ್ತಾ ಇತ್ತು. ಹೆಚ್ಚಾಗಿ ಹಳ್ಳಿಗಳಲ್ಲಿ ಹರಡಿಕೊಂಡಿರ್ತಾ ಇದ್ರು. ಗೋಮಾಳಗಳಿದ್ವು. ಇವು ಊರಿನ ಎಲ್ಲರಿಗೂ ಸಲ್ತಾ ಇದ್ವು. ಕುರಿ, ನಾಯಿ, ಎತ್ತು, ಆಡುಗಳನ್ನು ಸಾಕ್ತಾ ಇದ್ರು. ಅದರಲ್ಲೂ ಗಾಂಧಾರ ಅಂದ್ರೆ ಇವತ್ತಿನ ಅಫ್ಘಾನಿಸ್ತಾನದಲ್ಲಿ ಬರೋ ಪ್ರದೇಶ. ಹೆಣ್ಣು ಕುರಿಗಳು ಅವುಗಳ ಉಣ್ಣೆಗೆ ಆ ತುಪ್ಪಳ ಇರುತ್ತಲ್ಲ ಮೈ ಮೇಲೆ, ಅದಕ್ಕೆ ಪ್ರಸಿದ್ಧಿಯನ್ನು ಪಡೆದಿದ್ವು. ಬಟ್ಟೆ ಹಾಗೂ ಆಹಾರ ಪದಾರ್ಥಗಳು ವ್ಯಾಪಾರ ಸರಕುಗಳಾಗಿದ್ವು. ಕುದುರೆಯ ರಥಗಳನ್ನ ಸಾರಿಗೆಗಾಗಿ ಬಳಸ್ತಾ ಇದ್ರು. ಸಮುದ್ರಯಾನ ಮಾಡ್ತಿದ್ದ ಬಗ್ಗೆ ಕೂಡ ಒಂದಷ್ಟು ವಿವಾದ ಇದೆ. ಆದರೆ ಅನೇಕ ಕಥೆಗಳು ಋಗ್ವೇದ ಕಾಲದ ಜನ ಸಮುದ್ರಯಾನ ಮಾಡ್ತಿದ್ರು ಅನ್ನೋದಕ್ಕೆ ಪುಷ್ಟಿಯನ್ನ ಕೊಡ್ತವೆ. ರಾಜಕೀಯ ಜೀವನ. ಸ್ನೇಹಿತರೆ, ಈ ಹಿಂದಿನ ಸಿಂಧೂ ಜನರಿಗೆ ಹೋಲಿಸ್ಕೊಂಡ್ರೆ ಈ ಕಾಲದ ಜನರ ಜೀವನ ಸಾಕಷ್ಟು ಭಿನ್ನವಾಗಿತ್ತು. ರಾಜಕೀಯವನ್ನೇ ತಗೊಂಡ್ರೆ ಬುಡಕಟ್ಟಿನ ರಾಜನನ್ನ ರಾಜನ್ ಅಂತ ಕರೀತಾ ಇದ್ರು. ಈತ ಸ್ವತಂತ್ರವಾಗಿ ಆಡಳಿತ ಮಾಡ್ತಾ ಇದ್ದ. ಈತನಿಗೆ ಪಟ್ಟಾಭಿಷೇಕ ಮಾಡ್ತಾ ಇದ್ರು. ಭವ್ಯ ಅರಮನೆ ಇರ್ತಾ ಇತ್ತು, ಅಂದ್ರೆ ಆಗಿನ ಕಾಲದ ಮಟ್ಟಿಗೆ. ಪುರೋಹಿತರು, ಹೊಗಳು ಭಟ್ರೆಲ್ಲ ಇರ್ತಾ ಇದ್ರು. ಶತ್ರುಗಳಿಂದ ತನ್ನ ಭೂಭಾಗವನ್ನು ರಕ್ಷಣೆ ಮಾಡೋದು ಈತನ ಪ್ರಮುಖ ಜವಾಬ್ದಾರಿಯಾಗಿತ್ತು. ಯಾಕಂದ್ರೆ ಈ ಕಾಲದಲ್ಲಿ ಜಾನುವಾರುಗಳು ಮತ್ತು ಭೂಪ್ರದೇಶಗಳಿಗಾಗಿ ಪರಸ್ಪರ ಬುಡಕಟ್ಟುಗಳು ಹೊಡೆದಾಡ್ತಾ ಇದ್ರು. ಅಲ್ಲದೆ ಶತ್ರುಗಳ ಮೇಲೆ ಗೂಢಚರ್ಯೆ ಮಾಡಲಾಗ್ತಾ ಇತ್ತು. ಯುದ್ಧಗಳಲ್ಲಿ ಬಿಲ್ಲು, ಬಾಣ, ಶಿರಸ್ತ್ರಾಣ ಮುಂತಾದವುಗಳನ್ನು ಬಳಸ್ತಾ ಇದ್ರು. ಗ್ರಾಮ, ವಿಶ್ ಹಾಗೂ ಜನ ಅನ್ನೋ ಸ್ಥಳೀಯ ಆಡಳಿತಗಳಿದ್ವು. ಗ್ರಾಮೀಣಿ ಗ್ರಾಮದ ಮುಖ್ಯಸ್ಥನಾಗಿದ್ರೆ ವಿಶ್ಪತಿ ಕೆಲ ಗ್ರಾಮಗಳ ಮುಖ್ಯಸ್ಥನಾಗಿದ್ದ. ಇನ್ನು ಇವರ ಧರ್ಮದ ವಿಚಾರಕ್ಕೆ ಬಂದರೆ ಇವರು ಪ್ರಕೃತಿಯ ಆರಾಧನೆ ಮಾಡ್ತಾ ಇದ್ರು. ಇಂದ್ರ, ವರುಣ, ವಾಯು, ಸೂರ್ಯ ಇತ್ಯಾದಿ ದೇವತೆಗಳನ್ನ ಪೂಜೆ ಮಾಡ್ತಾ ಇದ್ರು ಅಂತ ನಂಬಲಾಗಿದೆ. ಸ್ನೇಹಿತರೆ, ಇದು ಋಗ್ವೇದಗಳ ಕಾಲದ ಜನರು ಮಾಡ್ತಾ ಇದ್ದ ಜೀವನ ಹಾಗೂ ಭಾರತದಲ್ಲಿ ಹಿಂದೆ ಹೇಗೆ ಜಾತಿ ರಹಿತ ಪದ್ಧತಿ ಇತ್ತು ಅಂತ ತಿಳಿಸ್ಕೊಡೋ ಪ್ರಯತ್ನ. ಆದರೆ ಈ ರೀತಿ ವರ್ಣ ವ್ಯವಸ್ಥೆಯಲ್ಲಿದ್ದ ನಮ್ಮ ಭರತಖಂಡದಲ್ಲಿ ಮುಂದೆ ಜಾತಿ ಪದ್ಧತಿಯನ್ನು ಅನಿಷ್ಟ ಬರುತ್ತೆ.
ಎಸ್, ಅನಿಷ್ಟ ಬರುತ್ತೆ. ಭಾರತದ ಸಮಾಜವನ್ನು ಒಡೆದು ಹಾಕಿದ ಅನಿಷ್ಟ ಬರುತ್ತೆ. ಜೊತೆಗೆ ಇಲ್ಲಿಂದ ನಮಗೆ ಮುಂದೆ ದೇವರುಗಳ ಬಗ್ಗೆ ಒಂದಷ್ಟು ಉಲ್ಲೇಖಗಳು ಸಿಗೋಕೆ ಶುರುವಾಗುತ್ತೆ. ಗಣೇಶ, ಕಾಳಿ ಮುಂತಾದ ದೇವರುಗಳು ನಮಗೆ ಮುಂದೆ ಹೋಗ್ತಾ ಹೋಗ್ತಾ ಹುಡುಕಿದಾಗ ಸಂಶೋಧನೆಗಳಲ್ಲಿ ಸಿಗೋಕೆ ಶುರುವಾಗುತ್ತೆ. ಹೀಗೆ ನಮ್ಮ ಸಾಂಸ್ಕೃತಿಕ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗೋಕೆ ಶುರುವಾಗುತ್ತೆ. ಕೆಲವೊಂದಷ್ಟು ಒಳ್ಳೆಯದು, ತುಂಬ ಕೆಟ್ಟದ್ದು ಕೂಡ. ಹಾಗಿದ್ರೆ ಮುಂದೇನಾಯಿತು, ಭಾರತ ಯಾವ ರೀತಿ ಬದಲಾಯಿತು, ಎಲ್ಲವನ್ನು Itihasa Darshana ಸರಣಿಯ ಮುಂದಿನ ವರದಿಯಲ್ಲಿ ನೋಡೋಣ. ಆ ವಿಡಿಯೋ ಪಬ್ಲಿಷ್ ಆದಾಗ ಲಿಂಕ್ ಇಲ್ಲಿ ಬರುತ್ತೆ, ಕ್ಲಿಕ್ ಮಾಡೋ ಮೂಲಕ ನೀವು ಆ ವರದಿಯನ್ನು ಮಿಸ್ ಮಾಡದೆ ನೋಡಲೇಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.